ಪಾರ್ವತ ದೇವಿಯ ಪವಿತ್ರ ಪಾದಕ್ಕಾದ್ರೂ ಕೂಡ ಅನಂತ ಕೋಟಿ ದೀರ್ಘ ದಂಡ ಪ್ರಣಾಮಗಳನ್ನು ಸಮರ್ಪಿಸುತ್ತಾ ಅದೇ ತೆರನಾಗಿ
ಸಮರ್ಪಿಸುತ್ತಾ ಏನಾತ್ರಿ ಸರ?
ಎಲ್ಲಾ ಕುಲದವರಿಗೂ ಎಲ್ಲಾ ಬಂಧು ಬಾಂಧವರಿಗೂ, ಏನು ಎಲ್ಲಾ ಕುಲದವರಿಗೂ ಎಲ್ಲಾ ಬಂಧು ಬಾಂಧವರಿಗೂ
ಹಾ ಹಾ. ಹಾ ಹಾ, ಏನ್ ಮಾಡ್ಬೇಕಂದ್ರಿಪ್ಪ?
ಭೇದ ಭಾವ ಮಾಡದೆ ಎಲ್ಲರಿಗೂ ಎಲ್ಲರ ತಾಯಿಯಾಗಿ ನೆಲೆಸಿರ್ತಕ್ಕಂಥ
ಹಾ ಹಾ, ಯಾರೀಪ್ಪ?
ಸವದತ್ತಿಯ ಗುಡ್ಡದ ಮೇಲೆ ನೆಲೆಸಿರ್ತಕ್ಕಂಥ
ಯಾರೀಪ್ಪ ನನ್ನವ್ವ?
ರೇಣುಕಾ ಎಲ್ಲಮ್ಮ ದೇವಿಯ ಪವಿತ್ರ ಪಾದಕ್ಕಾದ್ರೂ ಕೂಡ ನತಮಸ್ತಕನಾಗಿ ಅದೇ ತೆರನಾಗಿ ಯಾವ ರಾಯಬಾಗ ತಾಲೂಕಿನ ಚಿಂಚಲಿಯ ಗ್ರಾಮದಲ್ಲಿ ವಾಸವಾಗಿರ್ತಕ್ಕಂಥ ಕೀಲ ಕಿಟ್ಟ ಅಂತಕ್ಕಂಥ ದೈತ್ಯರನ್ನ ಸಂಹಾರ ಮಾಡಿ ಮಹಾಕಾಳಿಯ ಮಾಯಕ್ಕ ದೇವಿಯ ಪವಿತ್ರ ಪಾದಕ್ಕಾದ್ರೂ ಕೂಡ 101 ಸಾರಿ ನತಮಸ್ತಕನಾಗಿ ಅದೇ ತೆರನಾಗಿ ಬೇಡಿದ ಭಕ್ತರಿಗೆ ಬೇಕಾದವನ್ನು ಕೊಟ್ಟು ಭಕ್ತರ ಬಂಧನಗಳನ್ನ ದೂರ ಮಾಡಿರ್ತಕ್ಕಂಥ ಕಾಚಿನ ಕಂಬದಲ್ಲಿ ದರ್ಶನವನ್ನ ತೋರ್ತಕ್ಕಂಥ
ಹೌದ್ ಹೌದು. ಏನಾತ್ರಿಪ್ಪ? ಹಾ ಹಾ. ಹೌದು. ಹಾ ಹಾ. ಹೌದ್ ಹೌದ್ರಿಪ್ಪ. ಏನಾತ್ರಿ ಸರ? ಹಾ ಹಾ. ಹಾ ಹಾ, ಇವ್ರ್ಯಾರೀಪ್ಪ ನನ್ನವ್ವ?
ಗತ್ತರ್ಗಿಯ ಭಾಗ್ಯವಂತಿ ದೇವಿ ಅಡಿದಾವರಕ್ಕಾದ್ರೂ ಕೂಡ ಪರಮಟ್ಟು.
ಹೌದು.
ಅದೇ ತೆರನಾಗಿ ಎನ್ನ ಮ್ಯಾಳಿಗೆ ಗುರುಗಳಾಗಿರ್ತಕ್ಕಂಥವ್ರು ಹಾಗೂ ಎನ್ನ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥವ್ರು ಯಾರಪ್ಪ ಅಂತ ಕೇಳಿದ್ರ 18 ಪುರಾಣ ಪಂಡಿತರು, ಸೋಲಿಲ್ಲದ ಸವಾಲಿನ ಸರ್ದಾರರು.
ಏನಾತ್ರಿಪ್ಪ? ಯಾರೀಪ್ಪ? ಹೌದು ಹೌದು.
ಓಂ ಆದಿ ಮಾಲಿಂಗರಾಯನ ಪುರಾಣವನ್ನ ರಚನೆ ಮಾಡಿರ್ತಕ್ಕಂಥ ಕೈಲಾಸಿ ವಾಸಿಯಾಗಿರ್ತಕ್ಕಂಥ
ಅವ್ರು ಯಾರೀಪ್ಪ ನನ್ನಪ್ಪ?
ಗೋಕಾಕ ತಾಲೂಕಿನ ಮೆಳವಂಕಿ ಗ್ರಾಮದಲ್ಲಿರ್ತಕ್ಕಂಥ ಮೆಳವಂಕಿ ಮುತ್ತು ಸರ್ ಪವಿತ್ರ ಪಾದಕ್ಕಾದ್ರೂ ಕೂಡ ಸಂಧಿ ಸಂಧಿಗೆ ವಂದಿಸುತ್ತಾ ಇವತ್ತಿನ ರಾಯಬಾಗ ತಾಲೂಕಿನ ಬೂದಿಹಾಳ ಗ್ರಾಮದಲ್ಲಿ ಆ ಗಣಪತಿ ಒಂದ ಕಾರ್ಯಕ್ರಮದ ನಿಮಿತ್ತವಾಗಿ
ಹೊಂದಿಸುತ್ತಾ ಹಾ ಹಾ. ಹೌದು ಹೌದು. ಹಾ ಹಾ, ಏನ್ ಮಾಡ್ಕೊಂಡಾರೀಪ್ಪ?
ಹರದೇಶಿ ಮತ್ತು ನಾಗೇಶ್ ಅಂತಕ್ಕಂಥ ಎರಡು ಮೇಳಗಳನ್ನು ಕೂಡಿಸ್ಯಾರ ತಮ್ಮ.
ಏನೋ ಹರದೇಸಿ ನಾಗೇಶ್ ಎರಡು ಮ್ಯಾಲ ಕುಡ್ಸಾರಿಪ್ಪ.
ಎರಡು ಮೇಳಗಳನ್ನ ಕೂಡಿಸ್ಯಾರ.
ಹಾ ಹಾ.
ಅವು ಮ್ಯಾಳ ಯಾವ ಯಾವಪ್ಪ ಅಂತ ಕೇಳಿದ್ರ
ಯಾವ್ಯಾವ್ರಿಪ್ಪ? ಯಾವ ಜಿಲ್ಲಾ, ಯಾವ ತಾಲೂಕು, ಯಾವ ಹಳ್ಳಿ, ಯಾವ ಊರ್, ಯಾವ ಮೂಲ್ಯಾಗ ಹಚ್ಚ ಕನ್ನಡದಾಗ ಬಿಚ್ಚಿ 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 ಹೇಳ್ರಿಪ್ಪ.
ಯಾವ ಯರಗಟ್ಟಿ ತಾಲೂಕಿನ ಮುಗಳಿಹಾಳ ಗ್ರಾಮದ ಶ್ರೀ ವಿಠ್ಠಲ ದೇವರ ಡೊಳ್ಳಿನ ಕಲಾಗಾಯನ ಸಂಘ ಹಿರಿಯ ಕಲಾವಿದರಾಗಿರ್ತಕ್ಕಂಥವ್ರು, ಒಳ್ಳೆಯ ಅನುಭವಿಗಳು, ಡೊಳ್ಳಿನ ಪದ ಜಾನಪದದ ಸುಪ್ರಸಿದ್ಧ ಕಲಾವಿದರಾಗಿರ್ತಕ್ಕಂಥವ್ರು ನಮ್ಮ ಸಿದ್ದು ಅಣ್ಣನ ಮೇಳಾದ್ರೂ ಕೂಡ ಬಂದೇದಾಗ್ಯದ.
ಹಾ ಹಾ. ಹೌದು. ಹೌದ್. ಹೌದು ಹೌದು.
ಅವರಿಗಾದ್ರೂ ಕೂಡ ನನ್ನ ವತಿಯಿಂದ, ನನ್ನ ಮೇಳಿನ ವತಿಯಿಂದ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸುತ್ತಾ ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಬರಗಿ ಗ್ರಾಮದ ಶ್ರೀ ಲಕ್ಷ್ಮೀದೇವಿ ಡೊಳ್ಳಿನ ಕಲಾಗಾಯನ ಸಂಘ ಲಕ್ಷ್ಮಿ ಅಕ್ಕನ ಮೇಳ ನಾವಾದ್ರೂ ಕೂಡ ಬಂದೇದಾಗ್ಯದ.
ಸಮರ್ಪಿಸುತ್ತಾ ಹಾ ಹಾ. ಹೌದು ಹೌದು, ಬಾಗಲಕೋಟ.
ಏ ತಮ್ಮ,
ಹಾ ಹಾ, ಏನಾತ್ರಿ ಸರ?
ಇವತ್ತಿನ ದಿನ ಹರದೇಶಿ ಮತ್ತು ನಾಗೇಶ್ ಅಂತಕ್ಕಂಥವ್ ಹೆಂಗ ಆಗಬೇಕಾಗೈತಪ್ಪ ಅಂತ ಕೇಳಿದ್ರ
ಹೆಂಗಾಗ್ಬೇಕಾಗ್ಯದ್ರಿಪ್ಪ?
ಇವತ್ತಿನ ದಿನ ತಂದೆ ಹೆಚ್ಚು ಏನ ತಾಯಿ ಹೆಚ್ಚು?
ಹಾ ಹಾ.
ಇವತ್ತಿನ ದಿನ ಬರ್ಗಿ ಗ್ರಾಮದಿಂದ ನಾವ್ ಹೆಂಗ ಬಂದೀವಪ್ಪ ಅಂತ ಕೇಳಿದ್ರ ಮಾಡ್ಕೊಂಡಿರ್ತಕ್ಕಂಥ ಮಡದಿ ಶ್ರೇಷ್ಠದಳ, ಹರಿದಿರ್ತಕ್ಕಂಥ ತಾಯಿ ಶ್ರೇಷ್ಠದಳ, ಅಕ್ಕರದಿಂದ ಹರಿಸಿರ್ತಕ್ಕಂಥ ಅಕ್ಕ ಹೆಚ್ಚದಳು.
ಹೆಂಗ ಬಂದಿವ್ರಿಪ್ಪ? ಹಾ ಹಾ, ಇಲ್ಲಿ ಗೊತ್ತಾಯ್ತು ನೋಡಿ, ಅವ್ವನ್ ಹೆಚ್ಚತ್ ಹೇಳಿ.
ಒಟ್ಟ ಇವತ್ತಿನ ದಿನ ಸಂಜೆ ತಕ ನಮ್ದು ಏನು ವಾದ ಐತಿ ಅಂತ ಕೇಳಿದ್ರೆ, ಹೆಣ್ಣ ಹೆಚ್ಚೈತಿ, ಹೆಣ್ಣ ಶ್ರೇಷ್ಠ ಐತಿ, ತಾಯಿ ಅಂತಕ್ಕೆ ಬಹಳ ಹೆಚ್ಚಿನ ಕೆದಳ ಅಂತಕ್ಕಂಥ ಮಾತ ನಾವ್ ಹೇಳಕ್ ಬಂದಿದಾಗ್ಯದ.
ಹಾ ಹಾ. ಹೌದು.
ಇನ್ನು ನಮ್ಮ ಸರ್ಜೋಡಿ ಕಲಾವಂದ್ರೆ ಹೆಂಗ್ ಬಂದಾರ ಅಂತ ಕೇಳಿದ್ರ, ಏನೋ ಹರಿದಿರ್ತಕ್ಕಂಥ ತಂದೆ ಶ್ರೇಷ್ಠ ಅದನ, ಹಡ್ಕೊಂಡಿರ್ತಕ್ಕಂಥ ಗಂಡ ಶ್ರೇಷ್ಠ ಅದನ, ಗಂಡ ಮಗನೇ ಶ್ರೇಷ್ಠ ಅದನ ಅಂತಕ್ಕಂಥ ವಾಕ್ವಾದ ಮಾಡ್ಲಿಕ್ಕೆ ನಮ್ಮ ಆಚೆ ಕಡೆ ಮೇಳಿನೊಳಗೆ ಮಾತಾಡ್ಲಿಕ್ಕೆ ಬಂದಿರತಕ್ಕಂಥ ಹನುಮಂತ ಗುರೂಜಿ ಅವ್ರಿಗೆ ಕೂಡ ನನ್ನ ವತಿಯಿಂದ, ನನ್ನ ಮೇಳಿನ ವತಿಯಿಂದ ಭಕ್ತಿ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಅದೇ ತೆರನಾಗಿ ಇಲ್ಲಿ ಹಾಡ ಕೇಳಲಿಕ್ಕೆ ಬಹಳ ಆತುರದಿಂದ ಬಂದು ಕೂಡಿರ್ತಕ್ಕಂಥ ಎಲ್ಲಾ ನನ್ನ ಶರಣು ತಂದೆ ತಾಯಂದ್ರೆ, ಅಣ್ಣ ತಮ್ಮಂದ್ರೆ, ಜಟಾಮಠದವರೇ, ಗುರು ಹಿರಿಯರೇ, ಕಲಾಭಿಮಾನಿಗಳೇ, ಕಲಾ ರಸಿಕರೇ, ತಮ್ಮೆಲ್ಲರ ಹೃದಯದಲ್ಲಿ ವಾಸವಾಗಿರ್ತಕ್ಕಂಥ ಆತ್ಮ ಪರಮಾತ್ಮಗಾದ್ರೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಇವತ್ತಿನ ದಿನ ವಿಷಯಗಳು ಹೆಂಗಾಗಬೇಕಪ್ಪ ಅಂತ ಕೇಳಿದ್ರ, ಸಭಾ ಚಿಕ್ಕದಿದ್ರು ಕೂಡ ಚೊಕ್ಕ ಬಂಗಾರದಂಗ ಕೂಡೈತಿ.
ಹಾ. ಹಾ. ಹಾ ಹಾ. ಹಾ ಹಾ. ಸಮರ್ಪಿಸುತ್ತಾ. ಹಾ ಹಾ, ಯಾರ್ರೀಪ್ಪ? ಹಾ ಹಾ. ಹೇಳುತ್ತಾ. ಹೆಂಗ್ರಿ ಸರ? ಹೌದು ಹೌದು.
ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರ, ಇವತ್ತಿನ ದಿನ ನಾವು ಮೊದಲಿಗೆ ಬಂದು ಏನು ಒಂದು ಸೂತ್ರ ಮಾಡ್ಕೊಂಡಿಪ್ಪ ಅಂತ ಕೇಳಿದ್ರ, ಪಾರ್ವತಿ ದೇವಿ ನೀಲಗಿರಿ ಬೆಟ್ಟಕ್ಕೆ ತಪಸ್ಸಿಗೆ ಹೋಗಿದ್ದಳು.
ಹೆಂಗ್ರಿಪ್ಪ? ಏನ್ರಿಪ್ಪ ಅದು? ಹಾ ಹಾ.
ಶಂಕರಿ ದೇವಿ ಜಡೆಯಿಂದ ರುದ್ರಶಕ್ತಿ ಹುಟ್ಟಿ ರೂರು ಅಂತಕ್ಕಂಥ ದೈತ್ಯ ಏನ್ ಮಾಡ್ತಿದ್ದಪ್ಪ ಅಂತ ಕೇಳಿದ್ರ, ಜಗತ್ತಿನೊಳಗ ಜನರನ್ನ ಬಹಳ ಕಾಡ್ತಿದ್ದ.
ಹಾ ಹಾ. ಏನ್ ಮಾಡ್ತಿದ್ರಿಪ್ಪ? ಹಾ.
ಎಲ್ಲಾ ದೇವಾನ ದೇವತೆಗಳು ಹೋಗಿ ಆ ದೇವಿ ಮುಂದ ಶರಣಾರ್ಥಗತಾಗಿ, ತಾಯಿ ನಮಗ ರೂರು.
ಹಾ.